ರಾಜ್ಯದ ಸಾವಿರಕ್ಕಿಂತ ಹೆಚ್ಚಿನ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಹಳ್ಳ ಕೊಳ್ಳಗಳು ಬತ್ತು ಹೋಗ್ಬಿಟ್ಟಿದೆ, ಕೆರೆಗಳು ನೀರಿಲ್ಲ, ನದಿ ಜಲಮೂಲಗಳೆಲ್ಲವೂ ಕೂಡ ಬತ್ತು ಹೋಗ್ಬಿಟ್ಟಿವೆ, ಸಿಗ್ತಾ ಇಲ್ಲ ನೀರು ಅಂತ. ಈ ಬಾರಿ ಬಹುಶಃ ರಾಜ್ಯದ ಇತಿಹಾಸದಲ್ಲೇ ಈ ಪರಿಯ ಬರಗಾಲವನ್ನು ಎಂಬತ್ತು ತೊಂಬತ್ತು ವರ್ಷಗಳಲ್ಲಿ ನೋಡಿರ್ಲಿಲ್ವೇನೋ ರಾಜ್ಯ, ಆ ಮಟ್ಟದ ಒಂದು ಬರಗಾಲ ಇದೆ. ಮನುಷ್ಯರಿಗೆ ಬಿಟ್ಟುಬಿಡಿ, ಜಾನುವಾರುಗಳಿಗೂ ಕೂಡ ಒಂದು ತೊಟ್ಟು ಕುಡಿಯೋಕೆ ನೀರಿಲ್ಲ. ಜಾನುವಾರುಗಳಿಗೂ ಒಂದು ತೊಟ್ಟು ಕುಡಿಯೋಕೆ ನೀರಿಲ್ಲ. ಮನುಷ್ಯ ಹೇಗೋ ಮಾಡ್ತಾನೆ, ಮಿನರಲ್ ವಾಟ್ರೋ ಇಪ್ಪತ್ತು ರೂಪಾಯಿ ಲೀಟ್ರೋ ಏನೋ ಒಂದು ಕೊಂಡುಕೊಂಡು ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಾನೆ. ಐದು ರೂಪಾಯಿ ಕಾಯಿನ ಹಾಕಿ ಒಂದು ಇಪ್ಪತ್ತು ಲೀಟ್ರ್ ನೀರು ತೊಗೊಳ್ಳೋದು ಏನೋ ಒಂದು ಮಾಡ್ಕೊಳ್ತಾನೆ. ಜಾನುವಾರುಗಳ ಕತೆ, ಪಕ್ಷಿಗಳ ಅನೇಕ ಕಡೆ ನೀರಿಲ್ಲದೆ ತಲೆ ತಿರುಗಿ ತಲೆ ತಿರುಗಿ ಕೆಳಗಡೆ ಬೀಳ್ತಾ ಇವೆ, ಕೆಲವು ಸತ್ತು ಹೋಗ್ತಾ ಇವೆ ಕೂಡ. ಇನ್ನು ಕಾಡಿನ ಪರಿಸ್ಥಿತಿ ಗೊತ್ತಿಲ್ಲ. ಒಂದು ತಿಂಗಳಲ್ಲಿ ನೀರಿನ ಸಮಸ್ಯೆ ಎಷ್ಟು ತಾಲೂಕುಗಳಲ್ಲಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ನೂರ ಮೂವತ್ತ್ಮೂರು ತಾಲೂಕುಗಳಲ್ಲಿ ನೀರಿನ ಸಮಸ್ಯೆ ಇದೆ. ಇನ್ನೇನು ನಮಗೆ ಬೇರೆ ಕೆಲಸದ ನೀರಲ್ಲ, ಕುಡಿಯೋ ನೀರಿಗೇನೆ ಇಷ್ಟು ಒದ್ದಾಟ ಆಗಿಬಿಟ್ಟಿದೆ. ಇವತ್ತು ಕಂದಾಯ ಇಲಾಖೆಯ ವಿಪತ್ತು ನಿರ್ವಹಣಾ ಅಧಿಕಾರಿಗಳ ಅಧಿಕೃತ ಮಾಹಿತಿ ಇದು. ಇನ್ನೂರ ಮೂವತ್ತಾರು ತಾಲೂಕುಗಳ ಪೈಕಿ ಇನ್ನೂರ ಮೂವತ್ತೊಂದು ತಾಲೂಕು ಬರಪೀಡಿತ ಅಂತ ಘೋಷಣೆ ಮಾಡಲಾಗಿದೆ. ಇನ್ನೇನು ಉಳ್ಕೊಳ್ಳಲ್ಲ ಬಿಡಿ, ಒಂದು ಐದು ತಾಲೂಕು ಅಷ್ಟೇ ವ್ಯತ್ಯಾಸ. ಅಷ್ಟು ಕಷ್ಟಲ್ಲೂ ಕೂಡ ಬರಪೀಡಿತ ಅಂತ ಆಗ್ಬಿಟ್ಟಿದೆ. ನೂರ ಮೂವತ್ತ್ಮೂರು ತಾಲೂಕುಗಳಲ್ಲಿ ಏನಿದೆ ಅಂದರೆ ಇನ್ನೂ ಗಂಭೀರ ಪರಿಸ್ಥಿತಿ ಇದೆ. ಹನಿ ನೀರಿಗೂ ತತ್ವಾರ ಅಥವಾ ಹಾಹಾಕಾರ. ಒಂದೊಂದು ಹನಿ ನೀರು ಕೂಡ ಅಷ್ಟು ಇಂಪಾರ್ಟೆಂಟು. ಇಲ್ಲಿ ಯಾರೋ ಫ್ಲಶ್ ಮಾಡಿಬಿಡ್ತಾರೆ, ಯಾರೋ ಕಾರ್ ತೊಳಿತಾ ಇರ್ತಾರೆ, ಯಾರೋ ಬೈಕ್ ತೊಳಿತಾ ಇರ್ತಾರೆ, ಆ ನೀರಿನ ವ್ಯಾಲ್ಯೂ ಗೊತ್ತಾಗಲ್ಲ. ಯಾರೋ ಮನೆಯಲ್ಲಿ ಟ್ಯಾಪ್ ತಿರುಗಿಸ್ಬಿಟ್ಟು ಮರೆತೇ ಹೋಗ್ಬಿಟ್ಟಿರ್ತಾರೆ, ಇನ್ಯಾರ್ದೋ ಟ್ಯಾಂಕಲ್ಲಿ ನೀರು ತುಂಬಿ ಅದು ಆಚೆ ಹರ್ಕೊಂಡು ಹೋಗ್ತಿರುತ್ತೆ. ಆದರೆ ಇಂಥ ತಾಲೂಕುಗಳಲ್ಲಿ ನೋಡಿದಾಗ ಒಂದೊಂದು ಹನಿ ನೀರಿಗೂ ಎಷ್ಟು ಒದ್ದಾಡ್ತಾ ಇರ್ತಾರೆ. ಎಲ್ಲೋ ಮೂರು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರು ಹೋಗ್ತಾರೆ, ಒಂದೊಂದು ಕೊಡಪಾನ, ಬಿಂದಿಗೆ, ಕೊಡ ನೀರು ತರಕ್ಕೆ ಒದ್ದಾಡ್ತಾ ಇರ್ತಾರೆ. ಎಂಟು ನೂರ ಮೂರು ಗ್ರಾಮ ಪಂಚಾಯಿತಿಯಲ್ಲಿ ಕುಡಿಯುವ ನೀರಿಗೆ ಹರಸಾಹಸ ಪಡಲಾಗ್ತಾ ಇದೆ. ಈಗಲಾದರೂ ಕೂಡ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಯವರ ಸರ್ಕಾರ ರಾಜ್ಯದ ಕಡೆಗೆ ಕಣ್ಣು ಬಿಡುತ್ತಾ? ಪರಿಹಾರ ಯಾವಾಗ ಕೊಡೋದು ನೀವು? ಬರ ಪರಿಹಾರ ನಿಮ್ಮದೇ ತಂಡ ಬಂದಿತ್ತು, ಅಧ್ಯಯನ ಮಾಡ್ಕೊಂಡು ಹೋದರು. ನಮ್ಮ ರಾಜ್ಯದ ವರದಿ ಬಿಟ್ಬಿಡ್ರಪ್ಪ, ನಮ್ಮ ರಾಜ್ಯ ಸರ್ಕಾರದ ವರದಿ ಬಿಟ್ಬಿಡಿ. ಕೇಂದ್ರ ತಂಡ ಬಂದಿತ್ತಲ್ಲ, ಅವರು ಒಪ್ಕೊಂಡು ಹೋದ್ರಲ್ಲ, ಹೌದು ಇಲ್ಲಿ ಬರ ಇದೆ, ಬೆಳೆ ಬಿಟ್ಬಿಡಿ, ಕುಡಿಯೋ ನೀರಿಗೆ ಹಾಹಾಕಾರ ತತ್ವಾರ ಅಂತ ಹೇಳಿದ್ರೆ ಇನ್ನು ಮಾಡೋಕ್ಕೇನಿದೆ? ಈಗಲೂ ಓ ನೀವು ಮೂರು ತಿಂಗಳು ಲೇಟಾಗಿ ಕೇಳಿಬಿಟ್ರಿ, ಮೂರು ತಿಂಗಳು ಮೊದಲೇ ಕೇಳಬೇಕಾಗಿತ್ತು ಅಂತ amith shah ಬಂದಿಲ್ಲಿ ಹೊಸ ರಾಗ ಹಾಡಿ ಹೋದರು, ಮೊದಲೇ ಕೇಳಬೇಕಾಗಿತ್ತು ಅಂತ. ಯಾರ್ದು ನಾವು ಸಾರ್ವಭೌಮರ ಚಕ್ರವರ್ತಿಗಳ ಆಳ್ವಿಕೆಯಲ್ಲಂತೂ ನಮ್ಮ ದೇಶ ಇಲ್ಲ. ಒಕ್ಕೂಟ ವ್ಯವಸ್ಥೆ, ಪ್ರತಿಯೊಂದು ರಾಜ್ಯಕ್ಕೂ ಈಕ್ವಲ್ ಈಕ್ವಲ್ ಸಮಾನ ಸಮಾನ ಗೌರವ ಇರಬೇಕಾಗತ್ತೆ. ಕೇಂದ್ರದಲ್ಲಿ ಏನು ದೊಡ್ಡ ಬಾಸ್ಗಳಂತ ಯಾರೂ ಕೂತಿಲ್ಲ ಇಲ್ಲಿ. ಒಕ್ಕೂಟ ರಾಜ್ಯದಲ್ಲಿ ಗೋವಾಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಕರ್ನಾಟಕಕ್ಕೂ ಅಷ್ಟೇ ಇದೆ, ತಮಿಳುನಾಡಿಗೆ ಎಷ್ಟಿದೆಯೋ ಅಷ್ಟೇ ಮಾನ್ಯತೆ ಉತ್ತರ ಪ್ರದೇಶಕ್ಕೂ ಇದೆ, ಬಿಹಾರಕ್ಕೆ ಎಷ್ಟಿದೆಯೋ ಅಷ್ಟೇ ಮಾನ್ಯತೆ ಮಧ್ಯಪ್ರದೇಶಕ್ಕೂ ಇದೆ. ಹೀಗಿದ್ದಾಗ ತಾರತಮ್ಯ ಮಾಡೋಕ್ಕೇನಿದೆ? ದೆಹಲಿಯಲ್ಲಿ ಕುಳಿತಿದ್ದೀವಿ ಅಂದ ಮಾತ್ರಕ್ಕೆ ದಕ್ಷಿಣದ ರಾಜ್ಯಗಳನ್ನು ಕಂಡ ಮಾಡುವಂತಿಲ್ಲ, ದಕ್ಷಿಣದ ರಾಜ್ಯಗಳಿಗೆ ಕೊಡೋಕ್ಕೆ ಬರಲ್ಲ ಅಂತ ಹೇಳಕ್ಕೆ ಬರಲ್ಲ. ದೊಡ್ಡ ಮಟ್ಟದ ತಾರತಮ್ಯ ದಕ್ಷಿಣದ ರಾಜ್ಯಗಳಿಗೆ ಕೊಡಲ್ಲ, ನೀವು ಮೊದಲೇ ಕೇಳಬೇಕಾಗಿತ್ತು. ಹಾಂ, ಯಾರು ಭಿಕ್ಷೆ ಕೇಳ್ತಿಲ್ಲ ಇಲ್ಲಿ. ಇದೇ ನರೇಂದ್ರ ಮೋದಿಯವರು ಗುಜರಾತ್ ವಿಚಾರದಲ್ಲೇ ಈ ಮಾತು ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಜೋರಾಗಿ ಮಾತಾಡ್ಬಿಟ್ಟಿದ್ರು. ಏನು ಗುಜರಾತ್ ಭಿಕ್ಷೆ ಬೇಡ್ತಾ ಇದೆಯಾ ಕೇಂದ್ರದ ಬಳಿಯಲ್ಲಿ, ತೆರಿಗೆ ನಮ್ಗೆ ಯಾಕೆ ಕೊಡಲ್ಲ ಅಂತ ಹೇಳ್ತಾರೆ ಇವ್ರು ನಮ್ಮ ಪಾಲನ್ನು.
ಹಾಂ, ನಾವೇನು ಭಿಕ್ಷೆ ಬೇಡ್ತಾ ಇದ್ದೀವ ಇಲ್ಲಿ ಅಂತ narendra modi ಅವರು ಅವತ್ತು ಕೇಳಿದರು ಮುಖ್ಯಮಂತ್ರಿ ಆಗಿದ್ದಾಗ. ಪಾಪ ಪ್ರಧಾನಮಂತ್ರಿ ಆದಾಗ ಮರೆವು ಅವ್ರಿಗೆ, ಮರೆವಿದೆ ಅವ್ರಿಗೆ. ದಕ್ಷಿಣದ ರಾಜ್ಯಗಳ ಕಡೆ ಒಂದು ಮರೆವು. ಈಗ ನೀವು ಮೊದಲೇ ಹೇಳಬೇಕಾಗಿತ್ತು, ಆಮೇಲೆ ಯಾಕೆ ಹೇಳಿದ್ರಿ ಅಂತ. ಅಲ್ಲಿ ನೋಡಿದ್ರೆ ನಾವು ಡೇಟ್ ವೈಸ್ ಕೊಡೋಕೆ ರೆಡಿ ಇದ್ದೀವಪ್ಪ, ಯಾವ ಡೇಟಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೀವಿ, ನಮ್ಮ ರಾಜ್ಯಕ್ಕೆ ಎಷ್ಟು ಪರಿಹಾರ ನಾವು ಕೇಳಿದ್ದೀವಿ, ಯಾವತ್ತು ಮೀಟಿಂಗ್ ಬಂದಿದ್ದೀವಿ, ಕೃಷ್ಣ ಬೈರೇಗೌಡರು ಸಿದ್ದರಾಮಯ್ಯನವರು ಯಾವತ್ತೆಲ್ಲ ನಿಮ್ಮನ್ನು ಭೇಟಿ ಮಾಡಿದ್ದಾರೆ, ರೆಡಿ ಇದ್ದೀರಾ ಅಂತ ಕೇಳಿದ್ರೆ ಒಬ್ಬರೂ ಮಾತಿಲ್ಲ. ಬರ ಪರಿಹಾರ ಕೊಡೋದಕ್ಕೆ ಸತಾಯಿಸದೆ ಈಗಲಾದರೂ ನರೇಂದ್ರ ಮೋದಿಯವರು ಈ ಕಡೆ ಕಣ್ಣು ಬಿಡ್ತಾರಾ ಅಂತ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಹ್ಞೂ, ಪ್ರಚಾರಕ್ಕೆ ಮಾತ್ರ ಮರಿಬೇಡಿ, ಪರಿಹಾರ ಮಾತ್ರ ಕೇಳಬೇಡಿ ಅಂತ. ಅದಕ್ಕೆ ಮುಂಚೆ ರಿಲೀಸ್ ಮಾಡಿಸ್ಬೇಕಲ್ವ ಇವರು? ಏನಂತ ಬಂದು ಪ್ರಚಾರ ಮಾಡ್ತಾರೆ? ಇನ್ನೂರ ಮೂವತ್ತೊಂದು ತಾಲೂಕು ಪ್ರಚಾರಕ್ಕೆ ಏನಂತ ಮಾಡ್ತಾರೆ? ನಮ್ಮ ಪಾಲು ನಮ್ಗೆ ಕೊಡಬೇಕಲ್ವೇ? ಅದಿಲ್ಲ. ರಾಜ್ಯದ ಪರವಾಗಿ ಕೇಂದ್ರಕ್ಕೆ ಟಿ ವಿ ಫೈವ್ನ ಕಳಕಳಿಯ ಮನವಿ ಇದು. ನಮ್ಮ ರಾಜ್ಯಕ್ಕೆ ಯಾವ ಬರ ಪರಿಹಾರ ಬರಬೇಕೋ ಕಾನೂನಲ್ಲಿ, ನಿಯಮಗಳಲ್ಲಿ ಬರ ಪರಿಹಾರ ಪೀಡಿತ ಪ್ರದೇಶಗಳಿಗೆ ಅನುಗುಣವಾಗಿ, ಅದರ ತೀವ್ರತೆಗೆ ಅನುಗುಣವಾಗಿ ನಿಮ್ಮ ನಿಮ್ಮ ಬುಕ್ಕಲ್ಲಿ ಏನು ರೂಲ್ ಅಂತ ಬರ್ಕೊಂಡಿದ್ದೀರೋ ಅಷ್ಟಂತೂ ನೀವು ಬಿಡುಗಡೆ ಮಾಡಬೇಕು. ಇಲ್ಲದೇ ಇದ್ದರೆ ನಿಮ್ಮ ಪ್ರಚಾರಗಳಿಗೆ, ನೀವು ಕೈ ಬೀಸೋದಕ್ಕೆ, ನಿಮ್ಮ ರೋಡ್ ಶೋಗಳಿಗೆ, ನಿಮ್ಮ ಸಮಾವೇಶಗಳಿಗೆ ಏನಾದರೂ ವ್ಯಾಲ್ಯೂ ಇರುತ್ತಾ? ನೀರು ಕೊಡಲ್ಲ, ಪ್ರಾಣಿಗಳಿಗೂ ನೀರಿಲ್ಲ, ಜನಗಳಿಗೂ ನೀರಿಲ್ಲ, ಕುಡಿಯೋದಕ್ಕೂ ನೀರಿಲ್ಲ. ಹೇಳ್ತೀನಿ ಲೆಕ್ಕ ನೋಡಿ, ಇಲ್ಲಿ ಲೆಕ್ಕ ಇದೆ. ಇಲ್ಲಿ ಹದಿನೈದು ಜಿಲ್ಲೆಗಳಲ್ಲಿ ಈಗಾಗಲೇ ಟ್ಯಾಂಕರ್ಗಳ ಮೂಲಕ ಕುಡಿಯೋ ನೀರನ್ನು ಸಪ್ಲೈ ಮಾಡಲಾಗ್ತದೆ. ಹದಿನೈದು ಜಿಲ್ಲೆ, ಮುನ್ನೂರ ಐವತ್ತೆರಡು ಗ್ರಾಮಗಳಲ್ಲಿ ಕುಡಿಯೋಕಷ್ಟೇ ಟ್ಯಾಂಕರ್ ನೀರಿದೆ. ವಿಜಯಪುರದಲ್ಲೇ ಎಂಬತ್ತು ಹಳ್ಳಿಗಳಿಗೆ ಟ್ಯಾಂಕರ್ ನೀರನ್ನು ಕೊಡಲಾಗ್ತಾ ಇದೆ. ಬೆಳಗಾವಿಲಿ ಎಪ್ಪತ್ತಾರು, ದುರ್ಗದಲ್ಲಿ ಅರವತ್ತೆರಡು, ಬೆಂಗಳೂರು ರೂರಲ್ ನಲವತ್ತೇಳು, ರಾಮನಗರದ ಇಪ್ಪತ್ತೈದು, ಚಿಕ್ಕಮಗಳೂರಿನ ಹದಿನಾರು, ಕೊಡಗಿನ ಹನ್ನೊಂದು ಗ್ರಾಮಕ್ಕೆ ಟ್ಯಾಂಕರ್ ನೀರು ಸಿಗ್ತಾ ಇದೆ. ದಿನನಿತ್ಯ ಐನೂರ ಎಪ್ಪತ್ತೊಂಬತ್ತು ಟ್ಯಾಂಕರ್ಗಳಿಂದ ನಾಲ್ಕು ಬಾರಿ ಪೂರೈಸಬೇಕಲ್ಲ, ಮತ್ತೆ ಮತ್ತೆ ನಾಲ್ಕು ಟ್ರಿಪ್ಗಳನ್ನು ಹೊಡೆದು ನೀರನ್ನು ಪೂರೈಕೆ ಮಾಡ್ತಾ ಇದ್ದಾರೆ. ಸಾವಿರದ ಇನ್ನೂರ ಎರಡು ಖಾಸಗಿ ಬೋರ್ವೆಲ್ಗಳನ್ನು ಬಾಡಿಗೆಗೆ ಪಡ್ಕೊಂಡು ಒಂಬೈನೂರ ತೊಂಬತ್ತೇಳು ಗ್ರಾಮಗಳಿಗೆ ನೀರನ್ನು ಕೊಡ್ತಾ ಇದ್ದಾರೆ. ಮೇವು ನೀರಿನ ಸಮಸ್ಯೆಯಿಂದ ಜಾನುವಾರುಗಳನ್ನು ರೈತರು ಮಾರ್ತಾ ಇದ್ದಾರೆ. ಆಗಲ್ಲಪ್ಪ, ನಮ್ಮ ಕಣ್ಣೆದುರುಗಡೆ ಈ ಜಾನುವಾರುಗಳು ಮೇವು ಇಲ್ಲದೆ ನೀರು ಇಲ್ಲದೆ ಸಾಯೋಕ್ಕೆ ನಾವು ನೋಡೋಕ್ಕಾಗಲ್ಲ, ತೊಗೊಂಡೋಗ್ರಪ್ಪ ಅಂತ ಮಾರ್ತಾ ಇದ್ದಾರೆ. ಇನ್ನೇನ್ರಿ ಮಾಡ್ತಾರೆ ಅವರು? ಕಣ್ಣಾರೆ ನೋಡಬೇಕಲ್ರಿ ನೀರಿಲ್ದಿರೋದು. ಮೇವು ಎಲ್ಲ ಕಡೆ ಮೇವಿಲ್ಲ, ಮಳೆ ಬಂದರೆ ತಾನೇ ಮೇವು. ಹುಲ್ಲು ಗರಿಕೆ ಹುಟ್ಟಬೇಕಲ್ರಿ, ಒಣ ಹುಲ್ಲು ಕೊಂಡ್ಕೊಳ್ಳೋಕೆ ಶಕ್ತಿ ಇದೆಯೋ ಇಲ್ವೋ? ಅವನು ಕೃಷಿ ಕೆಲಸ ಮಾಡೋಕ್ಕಾಗಿಲ್ಲ, ಅವನಿಗೆ ಬೆಳೆನೂ ಬರಲಿಲ್ಲ, ದುಡ್ಡು ಇಲ್ಲ, ಅವನಿಗೆ ಅವನ ಹೊಟ್ಟೆಗೆ ಇಲ್ಲ, ಜಾನುವಾರುಗಳನ್ನೇನು ಸಾಕ್ತಾನೆ ರೈತ? ಮಾರ್ತಾ ಇದ್ದಾನೆ. ಆದರೆ ಜಾನುವಾರುಗಳನ್ನು ಮಾರ್ತೀವಿ ಅಂದರೂ ಕೊಳ್ಳೋರು ಬೇಕಲ್ಲ. ಏನೋ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಇದೆಯಪ್ಪ ಬರ ಇದೆ, ಅನೇಕ ಜಿಲ್ಲೆಗಳು ಸಮೃದ್ಧವಾಗಿದೆ ಅಂದರೆ ಈ ಯಾವ ಜಿಲ್ಲೆಯಲ್ಲಿ ಬರ ಇದೆಯೋ ಆ ಜಿಲ್ಲೆಗೆ ಬಂದು ಬರ ಇಲ್ದಿರೋ ಜಿಲ್ಲೆಗಳೇನು ಮಾಡ್ತಾಯಿದ್ರು, ಕೊಂಡ್ಕೊಂಡೋಗಿ ಸಾಕ್ತಾಯಿದ್ರು. ಮಾರ್ತೀವಿ ಅಂದರೂ ಕೊಂಡ್ಕೊಳ್ಳೋರಿಲ್ಲ. ಅಯ್ಯೋ ನಾನು ತಂದು ನಾನೇನಪ್ಪ ಮಾಡಲಿ, ಅದನ್ನು ತಂದು ನಾನು ನೀರು ಕೊಡೋಕ್ಕೂ ಆಗಲ್ಲ, ಹುಲ್ಲು ಕೊಡೋಕ್ಕೂ ಆಗಲ್ಲ, ಮೇವು ಕೊಡೋಕ್ಕೂ ಆಗಲ್ಲ ಅಂತ ಹೇಳಿದ್ಮೇಲೆ ಸಾಕೋದು ಹೇಗೆ? ಅಧಿಕಾರಿಗಳು ಮಾತ್ರ ತಣ್ಣಗೆ ಬೆಚ್ಚ ಬೆಚ್ಚಗೆ ಒಂಥರ ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ. ಈಗ ನೋಡಿ, ಇಲ್ಲೂ ನಾವು ನೋಡ್ತಾ ಇದ್ದೀವಿ ಒಂದು ರೀತಿಯಲ್ಲಿ ಓವರಾಲ್ ನಾವು ಚೆಕ್ ಮಾಡ್ತಾ ಬಂದಾಗ ಈಗ ಮಾರ್ಚ್ ತಿಂಗಳಲ್ಲಿ ಸುಮಾರು ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಈ ಥರ ಸಮಸ್ಯೆ ಇತ್ತು. ನಮಗೆ ನೀರಿನ ಸಮಸ್ಯೆ ಇದೆ, ನೀರಿಗೆ ಹಾಹಾಕಾರ ಇದೆ. ತಾಲೂಕು ಅಂತ ಬಂದಾಗ ನೂರು ತಾಲೂಕು ಮಾರ್ಚಲ್ಲಿ ನೂರು ತಾಲೂಕಲ್ಲಿ ನಮಗೆ ಆ ಸಮಸ್ಯೆ ಇತ್ತು. ಅದೇ ರೀತಿಯಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಗ್ರಾಮ ಪಂಚಾಯತಿ ಚೆಕ್ ಮಾಡಿದ್ರೆ ನಾನ್ನೂರ ನಲವತ್ತೇಳು ಮಾರ್ಚ್ ತಿಂಗಳ ಕಥೆ ನಾನು ಹೇಳ್ತಿರೋದು. ಇನ್ನು ಟ್ಯಾಂಕರ್ ನೀರು ಪೂರೈಸ್ತಾ ಇರ್ತಕ್ಕಂಥ ಗ್ರಾಮ ನೂರ ಎಂಬತ್ತೆರಡು ಟ್ಯಾಂಕರ್ ನೀರು ಹೋಗ್ತಾ ಇದೆ. ಆ ರೀತಿಯಲ್ಲಿ ನಮಗೆ ಏನೂ ಇಲ್ದಿರೋ ಸ್ಥಿತಿಗಿಂತ ಏನೋ ಸ್ವಲ್ಪ ಇದೆ, something is better than nothing ಅಂತ ಹೇಳಿ, ಏನೂ ಇಲ್ಲದೇ ಇರುವ ಸ್ಥಿತಿಗಿಂತ ಏನೋ ಸ್ವಲ್ಪ ಇದೆಯಪ್ಪ ಅಂತೇಳಿ ಟ್ಯಾಂಕರ್ ನೀರು ಬರ್ತಾ ಇದೆ ಅಲ್ಲಿ. ಹಾಗಾಗಿ ಅಷ್ಟರ ಮಟ್ಟಕ್ಕೆ ಬಚಾವು. ಏಪ್ರಿಲಲ್ಲಿ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಈ ಸಮಸ್ಯೆ ಕಾಣಿಸ್ಕೊಂಡಿದೆ. ಇನ್ನೂ ಬಿಸಿಲು ಜಾಸ್ತಿ ಆಯಿತು, ಇದ್ದ ಬದ್ದ ಜಲಮೂಲಗಳು ಇನ್ನೂ ಕೂಡ ಒಣಗಲಿಕ್ಕೆ ಶುರುವಾಯಿತು, ಮಳೆ ಮಾತ್ರ ಬಂದಿಲ್ಲ. ಹಾಗಾಗಿ ಏನಾಯಿತು, ನೂರ ಮೂವತ್ತ್ಮೂರು ತಾಲೂಕಲ್ಲಿ ಸಮಸ್ಯೆ ಬಂತು, ಜೊತೆಗೆ ಎಂಟುನೂರ ಮೂರು ಗ್ರಾಮ ಪಂಚಾಯಿತಿ ಅಲ್ಲಿಗೆ ಸಮಸ್ಯೆ ಬಂತು. ಹೀಗಾಗಿ ಮುನ್ನೂರೈವತ್ತೆರಡು ಗ್ರಾಮಗಳಿಗೆ ಟ್ಯಾಂಕರ್ ನೀರನ್ನು ಇದೀಗ ಪೂರೈಕೆ ಮಾಡಲಾಗ್ತಾ ಇದೆ. ಈಗಲಾದರೂ ನರೇಂದ್ರ ಮೋದಿಯವರು ಇಂಥ ಗ್ರಾಮಗಳಿಗೆ, ತಾಲೂಕುಗಳಿಗೆ, ಜಿಲ್ಲೆಗಳಿಗೆ ಬರ ಪರಿಹಾರ ಕೊಡೋದ್ರಿಂದ ಪರಿಸ್ಥಿತಿ ಸ್ವಲ್ಪ ಸುಧಾರಿಸುತ್ತೆ. ಖುದ್ದು ಅಂಬೇಡ್ಕರ್ ಅವರೇ ಮತ್ತೆ ಬಂದರೂ ಕೂಡ ಸಂವಿಧಾನ ರದ್ದು ಮಾಡಲ್ಲ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಬಿ ಜೆ ಪಿಗರ ಸಂವಿಧಾನ ಬದಲಾವಣೆ ಏಟಿಗೆ ಮುಲಾಮ್ ಹಚ್ಚೋದಕ್ಕೆ ಮೋದಿಯವರು ಯತ್ನ ಮಾಡ್ತಾ ಇದ್ದಾರೆ. ಅನೇಕ ಕಡೆ ಈ ಕಡೆ ಅನಂತಕುಮಾರ್ ಹೆಗಡೆ ಅವರ ಆದಿಯಾಗಿ ಬಿ ಜೆ ಪಿ ಕ್ಯಾಂಡಿಡೇಟ್, ಇನ್ನೊಂದು ಕಡೆ ಮಹಿಳಾ ಕ್ಯಾಂಡಿಡೇಟ್ ಕೂಡ ಹೇಳಿದ್ದಾರೆ, ನಾನ್ನೂರು ಸೀಟ್ ಕೊಟ್ಬಿಡಿ ಸಂವಿಧಾನ ಚೇಂಜ್ ಮಾಡಿಬಿಡ್ತೀವಿ ಅಂತ, ಬದಲಾಯಿಸ್ಬಿಡ್ತೀವಿ ಅಂತ ಹೇಳಿದ್ರಲ್ಲ. ಈ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು. ಇಲ್ಲದೇ ಇದ್ದರೆ ಸಂವಿಧಾನ ನಂಬಿಕೊಂಡಿರುವ, ಸಂವಿಧಾನಕ್ಕೆ ಗೌರವಿಸುವ ದೊಡ್ಡ ಮಟ್ಟದ ಜನಗಳಿದ್ದಾರಲ್ಲ, ಇವ್ರು ಯಾರು ಕೂಡ ಪಾರ್ಟಿಗೆ ಓಟ್ ಕೊಡದೇ ಇದ್ರೆ ಏನು ಮಾಡೋದಪ್ಪ? ಹಿಂದುಳಿದವ್ರು ಕೊಡಲ್ವೋ, ದಲಿತರು ಕೊಡಲ್ವೋ, ಒ ಬಿ ಸಿಗಳು ಕೊಡಲ್ವೋ, ಯಾರು ಕೊಡಲ್ವೋ ಗೊತ್ತಿಲ್ಲ. ಆದರೆ ಸಂವಿಧಾನ ಬದಲಾಗುತ್ತೆ ಎನ್ನುವ ಒಂದು ಹೇಳಿಕೆ ಇತ್ತಲ್ಲ ಅನಂತಕುಮಾರ್ ಹೆಗಡೆ ಕೊಟ್ಟಿದ್ರಲ್ಲ, ನಾನ್ನೂರು ಸೀಟ್ ಕೊಟ್ಟುಬಿಡಿ, ಆಗ ಮಾತ್ರ ಸಂವಿಧಾನ ಚೇಂಜ್ ಮಾಡೋಕ್ಕೆ ಸಾಧ್ಯ ಅಂತ. ಅವರ ಸ್ಟೇಟ್ಮೆಂಟ್ ತುಂಬ ದೊಡ್ಡ ಮಟ್ಟದ ಡ್ಯಾಮೇಜ್ ಮಾಡಿದೆ ಇಡೀ ದೇಶದಲ್ಲಿ. ಇವರೊಬ್ಬರೇ ಅಲ್ಲ, ಇನ್ನೊಬ್ಬರು ಕೂಡ ಬಿ ಜೆ ಪಿ ಕ್ಯಾಂಡಿಡೇಟ್ ಕೂಡ ಹೇಳಿದರು. ಇದೀಗ ಹೇಗಾದರೂ ಮಾಡಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅಂತ ನರೇಂದ್ರ ಮೋದಿ ಅವರು ಏನು ಮಾಡ್ತಾ ಇದ್ದಾರೆ, ಮುಲಾಮು ಹಚ್ಚುವ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜಸ್ಥಾನದ ಸಮಾವೇಶದಲ್ಲಿ ಇದಕ್ಕೆ ತೇಪೆ ಹಚ್ಚುವಂಥ ಒಂದು ಭಾಷಣವನ್ನು ನರೇಂದ್ರ ಮೋದಿಯವರು ಮಾಡಿದರು. ಮೋದಿಯವರ ಸಂವಿಧಾನ ಹೇಳಿಕೆಗೆ ಸಿ ಎಂ ಸಿದ್ದರಾಮಯ್ಯ ಅವರು, D C M D K Shivakumar ಅವರು ವ್ಯಂಗ್ಯವಾಡಿದ್ದಾರೆ. ಅಂಬೇಡ್ಕರ್ ಬಂದರೂ ಸಂವಿಧಾನವನ್ನು ಚೇಂಜ್ ಮಾಡೋಕ್ಕಾಗಲ್ಲ ಎಂದಂತಹ ಮೋದಿ ವಿರುದ್ಧವಾಗಿ ಕೆಂಡ ಕಾರಿದ್ದಾರೆ. ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿ ಅನಂತಕುಮಾರ್ ಹೆಗಡೆ ಹೇಳಿದರು. ಕ್ರಮ ತಗೊಂಡ್ರಾ? ಏನು ಕ್ರಮ ಆಗಿದೆ ಅವ್ರ ಮೇಲೆ? ಟಿಕೆಟ್ ಕೊಡದೇ ಇರೋದು ಒಂದು ಕ್ರಮನ? ಆ್ಯಕ್ಷನ್ ಆಗಬೇಕಲ್ವಾ ಸ್ವಾಮಿ, ಏನು ಅಂತ ಸಿ ಎಂ ಪ್ರಶ್ನೆ ಮಾಡಿದ್ದಾರೆ. ಅವತ್ತವರು ಕೇಂದ್ರದ ಮಿನಿಸ್ಟರ್ ಆಗಿದ್ದರು, ಅವತ್ತೇ ಆ ಕ್ರಮ ತಗೊಳ್ಳಿಲ್ಲ ನೀವು? ಬಿ ಜೆ ಪಿಯವರು ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ ಅಂತ ಸಿದ್ದರಾಮಯ್ಯ ಅವರು ವಾಗ್ದಾಳಿ ಮಾಡಿದ್ದಾರೆ.
जहां तक संविधान का सवाल है, आप मान के चलिए और modi के शब्द लिख के रखिए, बाबा साहब आंबेडकर खुद आ जाए तो भी संविधान खत्म नहीं कर सकते हैं। हमारा संविधान सरकार के लिए गीता है, रामायण है, महाभारत है, बाइबल है, कुरान है, ये सब कुछ हमारे लिए हमारा संविधान है।
ಅನಂತಕುಮಾರ್ ಹೆಗ್ಡೆ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ವೈ? ಅನಂತಕುಮಾರ್ ಹೆಗ್ಡೆ ಎರಡು ಸಾರಿ ಹೇಳಿದ್ರು. ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಅಥವಾ ಮಂತ್ರಿ ಇದ್ರಲ್ಲ ಆಗ ಹೇಳಿದಾಗ ಆಗ ಮಂತ್ರಿಯಿಂದ ಡ್ರಾಪ್ ಮಾಡಿದ್ರ ಕ್ಯಾಬಿನೆಟ್ ನಿಂದ? ಆ ಟಿಕೆಟ್ because ಸೋಲ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ. That is a different thing. ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ, ಐದು ವರ್ಷದಿಂದ ಏನು ಕೆಲಸ ಮಾಡಿರ್ಲಿಲ್ಲ, ಮನೇಲಿ ಕೂತಿದ್ರು. ಕೊನೆಯ ಮೂರ್ನಾಲ್ಕು ತಿಂಗಳು ಬಂದಿದ್ರು. ಹಾಗಾಗಿ ಸೋಲ್ತಾನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ, ಟಿಕೆಟ್ ಕೊಟ್ಟಿಲ್ಲ ಅನಂತಕುಮಾರ್. ಬಿಜೆಪಿ ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ.
ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳೋರ್ನ ಯಾಕೆ ಅವ್ರ ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿಲ್ಲ? I appeal to the honourable Prime Minister, if he's so honest to the Constitution, let he expel those leader who spoke about changing the Constitution from the party. Then we can understand his loyalty to the Constitution. Now, due to the election, Honorable Prime Minister is uh, commenting on that issue. He should have expelled them. ನಾವು ಸಂವಿಧಾನದ ಹೆಸರಿನಲ್ಲಿ ನಾವು ಓತ್ ತೆಗೆದುಕೊಂಡಿದ್ದೇವೆ, ಎಲೆಕ್ಷನ್ ನಿಲ್ಬೇಕಾದ್ರೆ ತಗೊಂಡ್ಕೊಂಡಿದ್ದೇವೆ, ಅಧಿಕಾರ ತೆಗೆದುಕೊಳ್ಬೇಕಾದ್ರೆ ನಾವು ತೆಗೆದುಕೊಂಡೋಗಿದ್ದೇವೆ. ಈಗ ಅವರು ಪಕ್ಷದಿಂದ ಅವ್ರನ್ನ ವಜಾ ಮಾಡಲಿ. ವಜಾ ಮಾಡಿದ್ರೆ ನಮಗೆ ಅವ್ರಿಗೆ ಅರ್ಥ ಆಗ್ತದೆ. ಬಿಜೆಪಿ ಬಂದ್ರೆ ಸಂವಿಧಾನನ ಬದಲಾವಣೆ ಮಾಡ್ತಾರೆ, ನಾನೂರು ಓಟ್ ಕೊಡಿ, ಸಂವಿಧಾನ ನಾನೂರು ಜನ ಕೊಡಿ, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದಂಥವ್ರು ಇಷ್ಟು ದಿನ ಮೌನವಾಗಿದ್ದು, ಇಡೀ ದೇಶದಲ್ಲಿ ಜನ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಬಡವರು ಎಲ್ಲರೂ ಕೂಡ ಸಂವಿಧಾನ ಬದಲಾವಣೆ ಆಗ್ತಾ ಇದೆ, ನಮ್ಮ ರಕ್ಷಣೆ ಹೋಗ್ತಾ ಇದೆ ಅಂತ ಕೂಗೆತ್ತ ಮೇಲೆ, ಜನ ಬದಲಾವಣೆ ಆದ್ಮೇಲೆ ಈಗ ಈ ಮಾತನ್ನ ಆಡ್ತಾ ಇದ್ದಾರೆ. ಇದು ರಾಜಕೀಯದ.